Hello hi friends, welcome back to SouthGirl Radhika YouTube channel. So ನೀವೆಲ್ಲರೂ ಹೆಂಗದೀರಿ? ನಾನು ಇವತ್ತು ನಿಮ್ಗೆ ಏಕ್ದಮ್ ಮಸ್ತ್ tasty as well as healthy version ಇರುವಂಥ Coconut halwa ಮಾಡೋದು ಹೇಳ್ಕೊಡ್ತೀನಿ. So let's begin. ಇದಕ್ಕೆ ನಾನು ಇಲ್ಲೊಂದು ಸ್ವಲ್ಪ ಫ್ರೆಶ್ ತೆಂಗಿನ ತುರಿ ತೊಗೊಂಡಿನಿ, ಹಂಗೆ ಬೆಲ್ಲ, ಒಂದು ಸ್ವಲ್ಪ ಕೊಬ್ಬರಿ, ಹಂಗೆ ಒಂದು ಸ್ವಲ್ಪ ದ್ರಾಕ್ಷಿ ಮತ್ತು ಗೋಡಂಬಿ ತೊಗೊಂಡಿನಿ. ಫಸ್ಟಿಗೆ ನಾ ಇಲ್ಲಿ ಇದನ್ನು ಮಾಡಬೇಕಾದಾಗ ಮೊದಲು ಮೆಷರ್ಮೆಂಟ್ ಕರೆಕ್ಟ್ ಇರ್ಬೇಕು. ಸೊ ಮೊದಲಿಗೆ ನಾನು ಕೊಬ್ಬರಿ ತುರಿನ ಮೆಷರ್ಮೆಂಟ್ ಮಾಡ್ಕೊಳಕತ್ತೀನಿ. ಸೊ ನೋಡ್ಬೋದ, ನಾ ಫಸ್ಟ್ ಇಲ್ಲಿ ಒಂದು ಬೌಲ್ ಆಗೈತಿ. ಇದು actually two and half bowl ಐತಿ, ಬಟ್ ಯಾವಾಗಲೂ ಮೆಷರ್ಮೆಂಟ್ ಮಾಡ್ಕೋರಿ, ಸೊ that ನೀವು ಬೆಲ್ಲನ ಎಕ್ಯುರೇಟಾಗಿ ಹಾಕ್ಬೋದು. ಇದು ನನ್ನ ಕಡೆ ಒಂಚೂರು ಬಿಳಿ ಬೆಲ್ಲ ಅಂತೀವಲ್ಲ ಆ ಥರದ್ದು ಐತಿ. ನಿಮ್ಮ ಕಡೆ ಸಾಟಿ ಬೆಲ್ಲ ಐತಂದ್ರೆ ಅದನ್ನು ಹಾಕೋರಿ, ಒಂಚೂರು ಕಲರ್ ಭಾರಿ ಬರ್ತೈತಿ. ಟ್ರಸ್ಟ್ ಮೀ, ಆಸಮ್ ಕಲರ್ ಇರ್ತೈತೆ ಅದ. ಸೊ ನೋಡಾತಿರಲ್ಲ, ಸೆಕೆಂಡ್ ಬೌಲ್ ಆಯ್ತು. ಸೊ ಈಗ ಒಂಚೂರು ಉಳ್ಕೊಂಡೈತಿ. ಸೊ ಇದಕ್ಕೆ ನಾ ಏನಿಲ್ಲ ಅಂದ್ರೂ ಎರಡು ಬೌಲ್ಗೆ ಒಂದು ಬೌಲಷ್ಟೇ ನಾ ಇಲ್ಲಿ ಬೆಲ್ಲ ತೊಗೊಳತ್ತೀನಿ. ಆ್ಯಕ್ಚುಲಿ ಇದು ಬೆಲ್ಲ ಅಷ್ಟು ಪರಿ ಸ್ವೀಟ್ ಇರೋದಿಲ್ಲಲ್ಲ, ಅದಕ್ಕೂ ಒಂದು ಸ್ವಲ್ಪ ಜಾಸ್ತಿ ತೊಗೋಬೋದು. ಅಂದ್ರೆ ಈಗ ನಾವು ಒಂದು ಬೌಲ್ಗೆ ಅರ್ಧ ತೊಗೊಳೋದ್ಕಿಂತ ಮುಕ್ಕಾಲು ತೊಗೋಬೋದು, ಯಾಕಂದ್ರೆ ಇದೊಂದು ಸ್ವಲ್ಪ ಸ್ವೀಟ್ ಕಮ್ಮಿ ಇರ್ತೈತಿ. ಇದಕ್ಕೆ ಒಂದು ಸ್ವಲ್ಪ ನಾ ಇಲ್ಲಿ ಏಲಕ್ಕಿ ಪೌಡ್ರ್ ಹಾಕ್ಕೊಂಡಿನಿ, ಎರಡು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿನಿ. ಅಕ್ಕಿ ಹಿಟ್ಟು ಹಾಕೋರಿ, ಭಾಳ ಮಸ್ತ್ ಇರ್ತೈತಿ. ಸೊ ಇದ್ರಾಗ ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ನಾ ಇಲ್ಲಿ ರುಬ್ಕೊಳಕತ್ತೀನಿ. ಸೊ ನೋಡತ್ತಿರಲ್ಲ, ಒಂದು ಸ್ವಲ್ಪ ಬೆಲ್ಲ ಗ್ರೈಂಡ್ ಆಗಿಲ್ಲ, ಪರವಾಗಿಲ್ಲ. ಸೊ ಈಗ ಉಳ್ದಿರುವಂಥ ಮತ್ತೊಂದು ಸ್ವಲ್ಪ ಏನಿತ್ತಲ್ಲ ತೆಂಗಿನಕಾಯಿ ತುರಿ, ಅದಕ್ಕೆ ಇನ್ನೊಂದು ಸ್ವಲ್ಪ ನಾ ಬೆಲ್ಲ ಹಾಕ್ಕೊಳತ್ತೀನಿ. ಬಟ್ ಈಗ ನಾ ಇದಕ್ಕೆ ಅಕ್ಕಿ ಹಿಟ್ಟಾಗಲಿ ಮತ್ತು ಏಲಕ್ಕಿ ಪೌಡ್ರಾಗಲಿ ಹಾಕ್ಕೊಳತ್ತಿಲ್ಲ. ಒಂದನೇ ಸರ್ತಿ ನಾ ಏನು ಹಾಕ್ಕೊಂಡಿನಲ್ಲ, it's more than enough ಐತಿ. ಸೊ ಈಗ ಇದನ್ನೆಲ್ಲನೂ ನಾ ಚಲೋ ತಂಗೆ ರುಬ್ಕೊಂಡೀನಿ. ಏಕ್ದಮ್ ಹಿಂಗೆ ಫೈನ್ ಪೇಸ್ಟ್ ಏನು ಮಾಡ್ಬೇಕಂತ ಇಲ್ಲ, ಜಸ್ಟ್ ಬೆಲ್ಲ ಅದು ಎಲ್ಲ ಹೊಂದ್ಕೊಳ್ಳೋ ಅಷ್ಟು ರುಬ್ಕೊಂಡ್ರೆ ಸಾಕು. ಸೊ ಅಷ್ಟು ರೆಡಿ ಮಾಡಿ ಒಂದು ಮಿಕ್ಸ್ ಕೊಡ್ರಿ. ಆಮೇಲೆ ಇಲ್ಲಿ ನಾನು ಅರ್ಧ ಬಟ್ಲದಷ್ಟು ಇಲ್ಲಿ ಸ್ವಲ್ಪ ನಾ ಇಲ್ಲಿ ತುಪ್ಪ ತೊಗೊಳಕತ್ತೀನಿ. ತುಪ್ಪ ಒಂದು ಚೂರು ಕಾದ್ಮೇಲೆ ಒಂದು ಟೇಬಲ್ ಸ್ಪೂನಷ್ಟು ನಾ ಇಲ್ಲಿ ಕಡ್ಲೆ ಹಿಟ್ಟು ತೊಗೊಳಕತ್ತೀನಿ. ಕಡ್ಲೆ ಹಿಟ್ಟಿಂದ ಏನಾಗ್ತೈತಂದ್ರೆ ಒಂಥರ ಥಿಕ್ನೆಸ್ ಭಾಳ ಚಲೋ ಇರ್ತೈತಿ, ಟೇಸ್ಟೂ ಭಾಳ ಮಸ್ತ್ ಎನ್ಹಾನ್ಸ್ ಆಗ್ತೈತಿ. ಸೊ ತುಪ್ಪದೊಳಗೆ ಇದು ಕಡ್ಲೆ ಹಿಟ್ಟನ್ನು ಸ್ವಲ್ಪ ಚೆನ್ನಾಗೆ ಫ್ರೈ ಮಾಡ್ಕೋರಿ, ರಾ ಸ್ಮೆಲ್ ಹೋಗೋ ಮಟ್ಟ. ಆಮ್ಯಾಗ ಅದಕ್ಕೆ ನಾವೇನು ತೆಂಗಿನಕಾಯ್ದು ಪೇಸ್ಟ್ ಮಾಡಿಟ್ಟಿದ್ವಲ್ಲ ಅದನ್ನು ಹಾಕೋರಿ. ಇದ್ರನ್ನಾಗ ಮೇನ್ ಇಂಪಾರ್ಟೆಂಟ್ ಕೆಲಸ ಅಂದ್ರೆ ಇದು ನೋಡ್ರಿ, ಹಿಂಗೆ ತಿರ್ಗಿಸ್ಕೊಂತ ಇರ್ಬೇಕು ಇದನ್ನು. ಏನಿಲ್ಲ ಅಂದ್ರೂ ಒಂದು ಇಪ್ಪತ್ತು ನಿಮಿಷ ಅಂತೂ ಬೇಕಾಗ್ತೈತಿ ಇದು. ಕೈ ಬಿಡ್ಲಾರ್ದಂಗೆ ಒಂದು ಸ್ವಲ್ಪ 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 ಮಾಡಿ ಚಂದಂಗೆ ತಿರ್ಗಿಸ್ಬೇಕು. ಲೈಕ್ ಇದೆಲ್ಲ ಫುಲ್ ನೀರು ಏನೈತಲ್ಲ ಇದ್ರೊಳಗೆ ಅದೆಲ್ಲ ಫುಲ್ ಹೋಗಿ ಹಲ್ವಾದ ಕನ್ಸಿಸ್ಟೆನ್ಸಿ ಬರಬೇಕಲ್ಲ, the colour, the richness, the taste ಬರಬೇಕಂದ್ರೆ ಏನಿಲ್ಲ ಅಂದರೂ ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸ್ ಮಟನೂ ನಾವು ಇದನ್ನು ತಿರುಗಿಸ್ತಾನೇ ಇರ್ಬೇಕು.
ಹಾಗೂ ಇದನ್ನು ನಾನ್ ಸ್ಟಿಕ್ ಪ್ಯಾನ್ ಒಳಗನ ಮಾಡಿರಿ, ಅವಾಗ ತಳ ಹಿಡಿಯೋದಿಲ್ಲ. ಮತ್ತು ಆದಷ್ಟು ಇದನ್ನು ತಿರುಗಿಸ್ತಾ ಇರ್ರಿ. ಏಕ್ದಮ್ ಲೋ ಟು ಮೀಡಿಯಮ್ ಫ್ಲೇಮ್ ಇಡ್ರಿ, ಹೈ ಫ್ಲೇಮ್ ಇಡಾಕೆ ಹೋಗಬ್ಯಾಡ್ರಿ, ಟೇಸ್ಟ್ ಬರೋದಿಲ್ಲ. ಸೊ ಈಗ ಇದನ್ನು ಹಿಂಗೆ ತಿರುಗಿಸ್ತಾ ಇರ್ಬೇಕಾ. ನೀವು ನೋಡ್ಬೋದಾ, ಆಗಲೇ ಕ್ವಾಂಟಿಟಿ ಫುಲ್ ಕಡಾಯಿ ಅನ್ಸಾಕತ್ತಿತ್ತು. ಒಂದು ಫೈ ಸೆವೆನ್ ಮಿನಿಟ್ಸ್ ಆದ ತಕ್ಷಣ ಒಂಚೂರು ಕಮ್ಮಿ ಆಗ್ತೈತಿ. ಯಾವ ರೀತಿ ನೀರು ಹೋಗ್ತೈತಲ್ಲ ಹಂಗೆ ಇದು ಒಂಥರ ಕಲರ್ ಚೇಂಜ್ ಆಗಕ್ಕೆ ಸ್ಟಾರ್ಟ್ ಆಗ್ತೈತಿ. ಸೊ ನೋಡಾತಿರಲ್ಲ, ಚಲೋ ಇದನ್ನು ತಿರುಗಿಸ್ಬೇಕು. ಇದ್ರನ್ಯಾಗ ಇದ ಒಂದು ದೊಡ್ಡ ಕೆಲಸ, ಕೈ ಹಿಡಿತೈತಿ, ಬಟ್ ಏನಂದ್ರೆ ಟೇಸ್ಟ್ ಭಾಳ ಚಲೋ ಇರ್ತೈತಿ. ನೀವು ಯಾವತ್ತೂ ಟ್ರೈ ಮಾಡಿಲ್ಲ ಅಂದ್ರೆ ಮಾಡಿರಿ. ಸೌತ್ ಇಂಡಿಯಾನಾಗ ಇದನ್ನು ಭಾಳ ಫೇಮಸ್ ಐತಿ ಇದು ಸ್ವೀಟ್. ಆ್ಯಕ್ಚುಲಿ ನಮ್ಮ ಮನ್ಯಾಗ ಏನಾಯ್ತಂದ್ರೆ, ಗೃಹ ಪ್ರವೇಶಕ್ಕೆ ಕಾಯಿ ತೊಗೊಂಡಿದ್ವಲ್ಲ ಎಲ್ಲರಿಗೂ ಕೊಡಾಕಂತ ಹೇಳಿ, ಸೊ ಅದನ್ಯಾಗ ಕಾಯಿ ಭಾಳಷ್ಟು ಉಳ್ದಿದ್ವು. ಹಂಗೆ ಇಟ್ರೆ ಅವು ಸುಮ್ಮನೆ ಹಾಳಾಗ್ಬಿಡ್ತಾವೆ. ಸೊ ಈ ಥರ ಹಲ್ವಾ ಮಾಡಿ ಕೊಟ್ವಿ ಅಂದ್ರೆ ಮಕ್ಕಳ ಮನ್ಯಾಗಿನವ್ರು ಎಲ್ಲರೂ ಮಸ್ತ್ ತಿಂತಾರಂತ ಹೇಳಿ ನಾ ಇದನ್ನು ಮಾಡಾಕತ್ತೀನಿ. ಸೊ ನೋಡಾತಿರಲ್ಲ, ಏಕ್ದಮ್ ತುಪ್ಪ ಎಲ್ಲ ಇದು ಬಿಡಾಕ ಶುರು ಮಾಡ್ಬೇಕು. ಇಲ್ಲಿ ನೋಡ್ರಿ, ಈ ಥರ ನೋಡಿದ್ರೆ ತಳ ಎಲ್ಲೂ ಹತ್ತಾಕತ್ತಿಲ್ಲ. ಮತ್ತು ಹಲ್ವಾ ಕನ್ಸಿಸ್ಟೆನ್ಸಿ ನಿಮಗೆ ಗೊತ್ತಾಗ್ಬಿಡ್ತೈತಿ. ಲೈಕ್ ಕೈಯೊಳಗೆ ಒಂದು ಸ್ವಲ್ಪ ನೀವು ತೊಗೊಂಡ್ರೆ ಅಂದ್ರೆ ಬಾಲ್ ಫಾರ್ಮ್ ಆಗ್ತೈತಿ, ಶೇಪಿಗೆ ಬರ್ತೈತಿ. ಇಷ್ಟಾದ್ರೆ ಸಾಕು. ಈಗ ನೋಡ್ರಿ, ನಾ ಡ್ರೈ ಫ್ರೂಟ್ಸ್ ಏನು ತೊಗೊಂಡಿದ್ನಲ್ಲ ಅದನ್ನು ಒಂಚೂರು ಫ್ರೈ ಮಾಡ್ಕೊಳತ್ತೀನಿ. ಒಂದು ಸ್ವಲ್ಪ ತುಪ್ಪ ಹಾಕಿ ನಾವೇನು ತೊಗೊಂಡಿರ್ತೀವಲ್ಲ ಗೋಡಂಬಿ ಮತ್ತೊಂದು ಸ್ವಲ್ಪ ತೆಂಗಿನಕಾಯ್ದು ಕಟ್ ಮಾಡ್ಕೊಂಡಿರ್ತೀವಲ್ಲ ಪೀಸ ಮತ್ತು ಅದು ದ್ರಾಕ್ಷಿ, ನಿಮ್ಮ ಕಡೆ ಏನಾರ ಮತ್ತು ಬೇರೆ ಡ್ರೈ ಫ್ರೂಟ್ಸ್ ಇತ್ತಂದ್ರೆ ಹಾಕಿ ಅದನ್ನೊಂಚೂರು ಫ್ರೈ ಮಾಡಿ ಈ ಹಲ್ವಾಗೆ ಸೇರಿಸ್ಕೊಳತ್ತೀನಿ. ಇದ್ರನ್ಯಾಗ ತೆಂಗಿನಕಾಯಿನ ನಾ ಏನು ಕಟ್ ಮಾಡಿ ಹಾಕಿನಲ್ಲ, ಇದನ್ನು ಮಿಸ್ ಮಾಡಕ್ಕೆ ಹೋಗ್ಬ್ಯಾಡ್ರಿ, ಇದು ಹಾಕ್ರಿ. The real taste ಅಂದ್ರೆ ಆ ಆ ಒಂದು ಕಾಯಿ ಚೂರು ಏನಿರ್ತೈತಲ್ಲ ಅದು ಬಾಯಿಗೆ ಸಿಗ್ತೈತಿ, ಭಾಳ ಮಸ್ತ್ ಅನಿಸ್ತೈತಿ. ಸೊ ನೋಡಾತಿರಲ್ಲ ಹಲ್ವಾ ಕನ್ಸಿಸ್ಟೆನ್ಸಿ. ಭಾಳಷ್ಟು ಹಲ್ವಾ ತಿಂದಿರ್ತೀವಿ, ಬಟ್ ತೆಂಗಿನಕಾಯ್ದು ಇದು ಫ್ರೆಶ್ ಕೊಕೊನಟ್ದು ಒಂದು ಸರ್ತಿ ನೀವು ಟ್ರೈ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಜಬರ್ದಸ್ತ್ ಇರ್ತೈತಿ. ಈಗ ನಾ ಇದನ್ನು ಡಿಶ್ ಔಟ್ ಮಾಡ್ಕೊಳತ್ತೀನಿ, ಸಿಂಪಲ್ ಬೌಲ್ಗೆ ಹಾಕೊಳತ್ತೀನಿ. ಒಂದು ಸ್ವಲ್ಪ ಇದಕ್ಕೆ ನಾನು ಬಾದಾಮಿ ಚೂರನ್ನ ಕಟ್ ಮಾಡಿ ಇಟ್ಕೊಂಡು ಈ ಥರ ಗಾರ್ನಿಷ್ ಮಾಡ್ಕೊಳತ್ತೀನಿ. ನಿಮ್ಮ ಕಡೆ ಇದ್ರೆ ಮಾಡಿರಿ, ಇಲ್ಲಾಂದ್ರೆ ಬೇಡ, you may skip. So ನೋಡಾತಿರಲ್ಲ, the texture and the colour and the taste was awesome. ಭಾಳ ಟೇಸ್ಟಿ ಇರ್ತೈತಿ. ಒಂದು ಸರ್ತಿ ತಪ್ಪಲಾರ್ದ ಟ್ರೈ ಮಾಡಿರಿ. ಒಂದು ಸ್ವಲ್ಪ ಕೊಬ್ಬರಿ ಅದು ಮನ್ಯಾಗ ಉಳ್ದಿತ್ತಂದ್ರೆ ವೇಸ್ಟ್ ಮಾಡ್ಲಾರ್ದ ಮಾಡಿರಿ. ಆ್ಯಕ್ಚುಲಿ ಇದನ್ನು ನಾನು ಬಾಳೆ ಎಲಿನ್ಯಾಗ ಇಡಬೇಕಿತ್ತು, ಬಟ್ ನಂಗೆ ಬಾಳೆ ಎಲೆ ಸಿಕ್ಕಿಲ್ಲ. ಅದಕ್ಕೆ ನಂಗೆ ಯಾವ ಎಲೆ ಸಿಕ್ಕೈತಲ್ಲ ಅದ್ರೊಳಗೆ ಇಟ್ಕೊಳಕತ್ತೀನಿ. ಹೋಪ್ ನಿಮ್ಗೆಲ್ಲರಿಗೂ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತೋದನ್ನು ಮರ್ಯಾಕೆ ಹೋಗಬೇಡ್ರಿ. ಪ್ಲೀಸ್ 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 ಸಪೋರ್ಟ್ ಮಾಡಿರಿ. ಮತ್ತು ಮುಂದೆ ಸಿಗ್ತೀನಿ. Until then take care, bye.